ಅತಿ.
ಅತಿ ಅತಿ ನೋಡ್, ನಾನು ಎಲ್ಲಿದ್ದೀನಿ.
ಅವಳು ಇಲ್ಲೇ ಎಲ್ಲೋ ಇರ್ತಾಳೆ, ನಾನು ಜಸ್ಟ್ ಅವಳನ್ನ ಹುಡುಕ್ಬೇಕಷ್ಟೆ.
ಹೌದು ಸರ್, ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ. ಬ ಹೆಂಗೆ ಅಂದರೆ, ಒಂದು ಹತ್ತು ಕೋಟಿ ಒಳಗಡೆ ಯಾರ್ಯಾರು ಸಿನಿಮಾ ಮಾಡ್ತಾರೆ ಅವ್ರನ್ನ ನೋಡೋ ದೃಷ್ಟಿನೇ ಬೇರೆ ಇದೆ ಸರ್.
ಹ್ಞೂ
ಥಿಯೇಟ್ರಿಕಲ್ಲಿ ನನಗೆ ಕೆಲವರು ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡಿದರು, ಇಷ್ಟು ಆಗಲ್ಲ ಹಾಗೆ ಹೀಗೆ ಅಂದ್ಕೊಂಡು. ಅವ್ರು ಅಂದ್ಕೊಂಡಿದ್ದೇ ಬೇರೆ, ಈಗ ಕಲೆಕ್ಟ್ ಆಗಿರೋದೇ ತುಂಬ ದೊಡ್ಡ ಅಮೌಂಟೇ ಕಲೆಕ್ಟ್ ಆಗಿದೆ ಸರ್. ರಜನಿಕಾಂತ್ ಸಿನಿಮಾನ ಐದು ಲಕ್ಷಕ್ಕೆ ಡಬ್ ಮಾಡ್ಬಿಟ್ಟು ತೊಗೋತಾರೆ, ನಮ್ಮ ಸಿನಿಮಾಗೆ ಯಾಕೆ ಒಂದು ಕೋಟಿ ಕೊಡೋಣ ಅಂತಾರೆ. ಏಳು ಕೋಟಿ ಜನ ಇದ್ದೀವಿ ಅಂದರೆ ಏಳು ಲಕ್ಷ ಸಬ್ಸ್ಕ್ರೈಬರು ಡಿಲೀಟ್ ಮಾಡಿ ಸಾಕು. ನೀವು ಅವರು ಸಬ್ಸ್ಕ್ರೈಬು ಪುನಃ ಕ್ಯಾಟಗರಿಲಿ ಕನ್ನಡ ಅಂತ ಕೊಡೋವರೆಗೂ ಡಿಲೀಟ್ ಮಾಡಿ, ಅವ್ರು ಕೊಟ್ಟಾದಮೇಲೆ ನಾವು ಪುನಃ ಬೇಕಾದ್ರೆ ಇನ್ಸ್ಟಾಲ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಆಗೋಣ.
ಸಿನಿಮಾ ನಿರ್ಮಾಣಕ್ಕೆ ಬರುವವರಿಗೆ, ನಿಮ್ಮಂಥ ಯುವಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈಗಾಗಲೇ ಹೇಳಿದ್ರಿ ನೀವು, ನಿಮ್ಮ ಹತ್ರ ಹೇರಳವಾಗಿ ದುಡ್ಡಿದ್ರೆ ಬನ್ನಿ, ಕಳ್ಕೊಂಡ್ರೂ ಪ ಚಿಂತೆ ಇಲ್ಲ, ನಾನು ಬದುಕ್ತೇನೆ ಅನ್ನುವಂಥ ದಮ್ಮಿದ್ರೆ ಬನ್ನಿ ಅನ್ನುವಂಥ ಮಾತಾಡಿದ್ರಿ.
ಹ್ಞೂ ಆಮೇಲೆ ಎಲ್ಲ ಪ್ರೊಡ್ಯೂಸರು ಮತ್ತು ಒಳ್ಳೆ ಸಿನಿಮಾ ಮಾಡ್ತೀನಿ ಮಾಡ್ತೀನಿ ಅಂತಲೇ ಬರ್ತಾರೆ. ಬಟ್ ಒಳ್ಳೆ ಸಿನಿಮಾ ಮಾಡಿದ್ರೆ ಸಾಲಲ್ಲ ಸರ್, ಅದ್ಭುತವಾಗಿರೋ ಸಿನಿಮಾ ಮಾಡಿದ್ರೆ ಮಾತ್ರ ಸಿನಿಮಾ ಮಾಡಿ. ಅಟ್ಲೀಸ್ಟ್ ಅದ್ಭುತವಾದ ಸಿನಿಮಾ ಮಾಡ್ತೀನಿ ಅಂತ ನಿಂತ್ಕೊಂಡಾಗ ಟೈಮ್ ಜಾಸ್ತಿ ತೊಗೊಳುತ್ತೆ, ಸಿನಿಮಾ ಬರೋದು ಕಡಿಮೆ ಆಗುತ್ತೆ. ಸಿನಿಮಾ ಬರೋದು ಕಡಿಮೆ ಆದಷ್ಟು ಥಿಯೇಟ್ರಲ್ಲಿ ಒಳ್ಳೆ ಸಿನಿಮಾ ಅಂದಾಗ ಅದ್ರ ರನ್ನಿಂಗ್ ಜಾಸ್ತಿ ಆಗುತ್ತೆ, ಅಮೌಂಟ್ ಬರುತ್ತೆ. ಈಗ ನೋಡಿ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನನಗೆ ಗೊತ್ತಿರೋ ಹಾಗೆ ಐವತ್ತೇಳು ಸಿನಿಮಾ ರಿಲೀಸ್ ಆಗಿದೆ ಅಂತ. ಅರವತ್ತು ದಿನಕ್ಕೆ, ಹಾಂ ಅರವತ್ತು ದಿನಕ್ಕೆ ಐ ಮೂರು ತಿಂಗಳಿಗೆ ಐವತ್ತೇಳು ಸಿನಿಮಾ ರಿಲೀಸ್ ಆದರೆ ಪ್ರತಿದಿನ ಒಂದೊಂದು ಸಿನಿಮಾ ಜನರಿಗೆ ನೋಡಿ ಅಂದರೆ ಎಲ್ಲಿ ನೋಡ್ತಾರೆ ಸರ್?
ಟ್ವೆಂಟಿ ಫೋರಲ್ಲಿ ಹ್ಞೂ ಅಂದರೆ ಮಾರ್ಚು ಮೂರು ತಿಂಗಳು. ಹ್ಞೂ
ಡೈಲಿ ಸಿನಿಮಾ ನೋಡೋಕ್ಕಾಗತ್ತಾ? ಆಮೇಲೆ ಎಲ್ಲ ಪ್ರೊಡ್ಯೂಸರ್ಸು ನಮ್ಮ ಸಿನಿಮಾ ಒಳ್ಳೆ ಸಿನಿಮಾ, ನಮ್ಮ ಸಿನಿಮಾ ಒಳ್ಳೆ ಸಿನಿಮಾ ಅಂತ ಹೇಳಿ ಹೇಳಿ ಎಲ್ಲರೂ ಒಂದೇ ಅಂತ ಅಂದಾಗ ಯಾವ್ದು ನಿಜವಾದ್ದು ಅಂತ ಗೊತ್ತೂ ಆಗಲ್ಲ.
ಬಹುಶಃ ಹೌದು, ಬಹುಶಃ ಐವತ್ತೇಳು ಸಿನಿಮಾದಲ್ಲಿ ಸರಿಯಾಗಿ ಏಳು ಸಿನಿಮಾನೂ ಗೆದ್ದಿಲ್ಲ.
ಇಲ್ಲ ಸರ್.
ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎನ್ ಇನ್ನೂರ ಹದಿಮೂರು ಚಿತ್ರ ಬಿಡುಗಡೆ ಆಗಿದೆ, ಹದಿನೈದು ಚಿತ್ರ ಗೆದ್ದಿದೆ, ಅಂದರೆ ನೂರ ತೊಂಬತ್ತೆಂಟು ಸಿನಿಮಾ ಸೋತಿದೆ.
ಹ್ಞೂ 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 ಹ್ಞೂ
ಇದನ್ನು ನಾನು ಆಗಾಗ ಹೇಳ್ತಾನೆ ಇರ್ತೇನೆ. ಸೊ ಅಂದರೆ ಆ ಸೋಲು ಮತ್ತು ಗೆಲುವಿನ ಗ್ಯಾಪ್ ಎಷ್ಟಿದೆ ನೋಡಿ.
ಆ ಐವತ್ತೇಳು ಸಿನಿಮಾದಲ್ಲಿ ಓ ಟಿ ಟಿ ಸೇಲ್ ಆಗಿರಲ್ಲ, ಐವತ್ತು ಸಿನಿಮಾ ಸೇಲ್ ಆಗಿಲ್ಲ sir, T V rate sale ಆಗಿರಲ್ಲ.
ಏನು ಮಾಡಬೇಕು?
ಈಗ ನಿಮ್ಮ ಬಿಡುಗಡೆಯ ಪ್ರಸವ ವೇದನೆಯ ಒಂದು ಸುಖಾನುಭವ, ದುಃಖ, ಕಷ್ಟವೋ, ಅಂದರೆ ಸಿನಿಮಾ ಮಾಡಿದರೆ ಸಾಲದು ಇವತ್ತಿನ ದಿನದಲ್ಲಿ.
ಹೌದೌದು ಸರ್.
ಅಂದರೆ ಒಬ್ಬ ಜರ್ನಲಿಸ್ಟಾಗಿ ನಮಗೆ ಕಂಡ ಸತ್ಯ ಇವತ್ತಿನ ದಿನ.
ಹ್ಞೂ ಹ್ಞೂ
ಹಿಂದೊಂದು ಕಾಲ ಇತ್ತು, ಏನಾದರೂ ಮಾಡು, ಸಿನಿಮಾ ಒಂದು ಮಾಡಿಬಿಡು, ಆಮೇಲೊಂದು ನಿನಗೆ ಅಷ್ಟು ದೊಡ್ಡ ಸಮಸ್ಯೆ ಅಲ್ಲ.
ಇನ್ನೊಂದು ಇನ್ನೊಂದು ಸ್ವಲ್ಪ ದಿನಕ್ಕೆ ಇನ್ನೊಂದು ಹೊಸ ಗಾದೆ ಉಟ್ಕೊಳ್ಳುತ್ತೆ ಸರ್. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು, ಜೊತೆಗೆ ಈಗ ಸಿನಿಮಾ ಮಾಡಿ ನೋಡು ಅನ್ನೋ ಥರ ಆಗುತ್ತೆ. ಸೊ ಮದುವೆನೂ ಮಾಡ್ಬೋದು, ಮನೆಯೂ ಕಟ್ಬೋದು, ಸಿನಿಮಾ ಮಾಡಿ ರಿಲೀಸ್ ಮಾಡ್ತಾ ಇದ್ದಾನೆ ರಿಲೀಸ್ ಮಾಡ್ತಾ ಇದ್ದಾನೆ ಅಂದರೆ ಅದು ದೊಡ್ಡ ಸಾಧನೆ ಆಗಿದೆ ಇವಾಗ.
ಈ ರಿಲೀಸಿಂಗಿನ ಸುಖ ದುಃಖಗಳೇನು ನಿಮಗೆ ಒಬ್ಬ ಹೊಸಬರಾಗಿ? ನಿಮಗೆ ಸಿಂಪಲ್ ಸುಲಿ ಒಂದು ಬ್ಯಾಕ್ ಬೋನಲ್ಲಿ ಇದ್ದದ್ರಿಂದ ಅವರ ಅನುಭವ ನಿಮಗೆ ತುಂಬ ಸಾಕಷ್ಟು ಕೆಲಸ ಮಾಡಿದೆ.
ಹೌದೌದು, ಹಾಂ, ಇಲ್ಲ ಹೌದು ಸರ್.
ಹಾಂ,
ಪ್ರಮೋಷನ್ ಟೈಮಲ್ಲಿ ತುಂಬ ಕಡೆ ಅವ್ರದ್ದು ಅನುಭವ ತುಂಬ ಹೆಲ್ಪ್ ಆಯಿತು. ಕೆಲವು ಕಡೆ ಯಾವುದೋ ಪ್ರೋಗ್ರಾಮ್ ನಡೀತಾ ಇರುತ್ತೆ, ಅಲ್ಲಿ ಕಮಿಟ್ ಆಗಿಬಿಟ್ಟು ನಾವು ಹೋಗಿ ಇದು ಮಾಡ್ತಾಯಿದ್ವಿ. ಇದೆಲ್ಲ ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ, ಅದು ಸಿಂಪಲ್ ಸುನಿ ಅಂಥವ್ರಿಗೆ ಮಾತ್ರ ಆಗುತ್ತೆ.
ನೀವು ಬಿಡುಗಡೆ ಆದ ಆ ಹೊತ್ತಿನಲ್ಲಿ ನಿಮಗೇನು ಅನ್ನೋ ಈ ಸಿನಿಮಾ ರಂಗ ಬದಲಾಗಿದೆ ಅಥವಾ ಸಿನಿಮಾ ರಂಗದಲ್ಲಿ ಸಿನಿಮಾ ಬಿಡುಗಡೆ ಮಾಡೋ ದೊಡ್ಡ ಚಾಲೆಂಜು ಇವೆಲ್ಲ ನಿಮ್ಮ ಗಮನಕ್ಕೆ ಬಂತಾ ಅಥವಾ ಹೇಗೆ?
ಏ ಹೌದು ಸರ್, ತುಂಬ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿದೆ. ಬ ಹೆಂಗೆ ಅಂದರೆ ಒಂದು ಹತ್ತು ಕೋಟಿ ಒಳಗಡೆ ಯಾರ್ಯಾರು ಸಿನಿಮಾ ಮಾಡ್ತಾರೆ ಅವ್ರನ್ನ ನೋಡೋ ದೃಷ್ಟಿನೇ ಬೇರೆ ಇದೆ ಸರ್.
ಹ್ಞೂ, ಹೌದಾ?
ಹಾಂ,
ಹತ್ತು ಕೋಟಿ ಒಳಗಡೆ
ಒಳಗಡೆ ಸಿನಿಮಾ ಮಾಡಿರೋರಿಗೆ ಇಂಡಸ್ಟ್ರಿಗೆ ಅದು ಸಿನಿಮಾಗಳೇ ಅಲ್ಲ, ಆ ಥರ ಆಗಿದೆ,
ಅಲ್ವೇ ಅಲ್ಲ. ಅಂದರೆ ನಮ್ಮ ಇಂಡಸ್ಟ್ರಿ ಆ ಲೆವೆಲಿಗೆ ಬೆಳೆದಿದೆ.
ಬೆಳೆದಿದೆ.
ಸುಮಾರು ಅವ್ರ ಲೆವೆಲ್ಗೆ ನೀವೊಂದು ಗಮನಕ್ಕೆ ಬರಬೇಕು ಅಂದರೆ ಎಷ್ಟು ಕೋಟಿ ಸಿನಿಮಾ ಮಾಡಬೇಕಾಗತ್ತೆ?
ದೊಡ್ಡ ಸಿನಿಮಾ ಮಾಡಿದ್ರೆ ಮಾತ್ರ ಆವಾಗ ಮಾತ್ರ ಅದು ದೊಡ್ಡ ಸಿನಿಮಾ.
ಒಂದು ಐವತ್ತರವತ್ತು ಕೋಟಿ.
ಹತ್ತು ಕೋಟಿ ಒಳಗಡೆ ಅದೆಲ್ಲ ಸಿನಿಮಾಗಳೆಲ್ಲ ಈಗ ಬರ್ತಾರೆ, ಈಗ ನಾಳೆ ಹೋಗ್ತಾರೆ ಅಷ್ಟೇ ಅನ್ನೋ ರೀತಿಲೇ ಎಲ್ರದ್ದು ಇರುತ್ತೆ. ಇನ್ನೊಂದು ನನಗೆ ನೋಡೋ ಪಾಯಿಂಟ್ ಹೆಂಗಾಗಿದೆ ಅಂದರೆ, ಈಗ ಮೊದಲು ಪ್ರೊಡ್ಯೂಸರ್ ಅಂದರೆ ಒಳ್ಳೆ ದುಡ್ಡು ಇಟ್ಟಿರೋರು ಅನ್ನೋದು ಗೌರವ ಬರ್ತೈತೆ.
ಹ್ಞೂ,
ಈಗ ಯಾವ್ದಾರ ಟಿ ವಿ ಇಂಟರ್ವ್ಯೂಗಳಲ್ಲಿ ಇವ್ರು ಪ್ರೊಡ್ಯೂಸರ್ ಅಂತ ನೋಡ್ತಾ ಇದ್ರೆ ಇವ್ರು ದುಡ್ಡು ಕಳ್ಕೊಳ್ಳೋರೇನೋ ಅನ್ನೋ ರೀತಿ ನನಗೆ ಬಂದಿದೆ. ಯಾಕೆಂದರೆ ಎಲ್ಲ ಸಿನಿಮಾಗಳ ಪರಿಸ್ಥಿತಿನೇ ಹಂಗೆ ಆಗ್ತಾಯಿದೆ.
ಎಲ್ಲೋ ಕಷ್ಟಪಟ್ಟು ದುಡ್ದದ್ದನ್ನು ಕಳ ಕ ಹಾಂ
ನೆಕ್ಸ್ಟ್ ನೆಕ್ಸ್ಟ್ ಸಿನಿಮಾ ಕಳ್ಕೊಳಕ್ಕೆ ಬರ್ತಾ ಇದ್ದಾರೆ ಇವರು, ದುಡ್ಡು ಕಳ್ಕೊಳ್ಳೋಕ್ಕೆ ಬರ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗ್ತಾಯಿದೆ.
ಹರಕೆ ಕುರಿತಾರ.
ಬಟ್ ನಾನು ಮೋಸ್ಟ್ಲಿ ಲಕ್ಕಿ ಪರ್ಸನ್ ಅನ್ಕೋತೀನಿ. ನಾನು ನಾನು ನನಗೆ ಬಂದಿರೋ ಮಾಹಿತಿ ಪ್ರಕಾರ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಆಗಿರೋದು ನನ್ನ ನಂದೊಂದು ಮತ್ತು ಉಪಾಧ್ಯಕ್ಷ, ಇವೆರಡೇ ಹೈಯೆಸ್ಟು ಥಿಯೇಟ್ರಿಕಲ್ ಕಲೆಕ್ಷನ್ ಆಗಿರೋದು.
ಹ್ಞೂ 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 ಈ ಇಪ್ಪತ್ತೈದು ದಿನದ ಅನುಭವ ಏನು?
ಫಸ್ಟು ಗುರುವಾರ ರಿಲೀಸ್ ಆಗುತ್ತೆ.
ಹ್ಞೂ
ಆಲ್ಮೋಸ್ಟು ಗುರುವಾರ ನಮಗೆ ಗೊತ್ತಿರೋರು ಪ್ರೀತಿಸೋರೇ ಬಂದು ಸಿನಿಮಾ ನೋಡಿ ಹೌಸ್ಫುಲ್ ಆಗಿತ್ತು ಎಲ್ಲ.
ಹ್ಞೂ
ಸೊ ಅದು ನಾನು ಲೆಕ್ಕಕ್ಕೆ ತೊಗೊಳ್ಳಲ್ಲ. ಬಟ್ ಫ್ರೈಡೇ ಸ್ವಲ್ಪ ನಮಗೆ ನರ್ವಸ್ಸೇ ಆದ್ವಿ ನಾವು. ನೈಟ್ ಶೋಗಳಲ್ಲಿ ಮಾತ್ರ ಹೌಸ್ಫುಲ್ ಆಗಿತ್ತು, ಬೆಳಗ್ಗೆಯಿಂದ ಯಾವುದು ಕ್ರೌಡೇ ಇರಲಿಲ್ಲ. ಯಾ ವಿನಯ್ ಸರು ಅಪ್ಸೆಟ್ ಆಗಿದ್ರು, ಸುನಿ ಸರ್ ಅಂತೂ ತುಂಬ ಅಪ್ಸೆಟ್ ಆಗಿದ್ರು.
ನಾನು ಹೋದಾಗಲೂ ಜನ ಇರಲಿಲ್ಲ.
ಹಾಂ, ಫ್ರೈಡೇ ತುಂಬ ಅಪ್ಸೆಟ್ ಆಗಿದ್ರು. ಅವತ್ತು ನೈಟು ಒಂದು ಶೋಗೆ ಫುಲ್ಲು ಫಿಲ್ ಆಗಿರುತ್ತೆ. ಹೋಗಿ ನೋಡ್ತೀವಿ, ಕ ಥಿಯೇಟ್ರಲ್ಲಿ ಜನ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಕೆಲವು ಸೀನ್ಗಳಿಗೆ ನಗ್ತಾಯಿದ್ರು. ನಾವು ಸೈಡಲ್ಲಿ ನಿಂತ್ಕೊಂಡು ನಾನು ಸುನಿ ಸರ್ ಇಬ್ಬರು ನಿಂತಿರ್ತೀವಿ. ಆಗ ಸುನಿ ಸರ್ ತುಂಬ ಅಪ್ಸೆಟ್ ಆಗಿ ಒಂದು ಮಾತಂತೆ, ಸರ್ ಇನ್ಮೇಲೆ ನಾನು ಸಿನಿಮಾ ಡೈರೆಕ್ಷನ್ ಮಾಡಲ್ಲ, ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ರು ಬೆಳಗ್ಗೆಯಿಂದ ಜನ ಬಂದಿಲ್ಲ, ಇನ್ಮೇಲೆ ಡೈರೆಕ್ಷನ್ ಇವಾಗ ಏನು ಒಪ್ಕೊಂಡಿದ್ದೆ ಅದನ್ನು ಮುಗಿಸ್ಬಿಟ್ಟು ಆ್ಯಂಡ್ ರಿಟೈರ್ಮೆಂಟ್ ಥರ ತೊಗೊಬಿಡ್ತೀನಿ ಅಂತ ಅಂತಾರೆ. ಆಗ ನಾನು ಹೇಳಿದೆ, ಸರ್ ನಾವು ಸಿನಿಮಾ ರಿಲೀಸಾಗಿ ಒಂದಿನನೂ ಆಗಿಲ್ಲ, ಈಗಲೇ ಯಾಕೆ ನೀವು ಇಷ್ಟೊಂದು ಅಪ್ಸೆಟ್ ಆಗ್ತೀರಾ? ಇಲ್ಲ, ಒಳ್ಳೆ ಸಿನಿಮಾನೇ ಮಾಡಿದ್ದೀವಿ, ಈಗ ಜನ ನೋಡ್ಕೊಂಡು ಹೋಗಿರೋ ಪ್ರತಿಯೊಬ್ಬನೂ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ, ಅಷ್ಟು ಸಾಕು ನಮಗೆ. ನೋಡ್ಕೊಂಡು ಹೋಗೋ ಯಾರೂ ನಮಗೆ ಬೈದ್ಬಿಟ್ಟು ಹೋಗ್ತಾ ಇಲ್ಲ, ಅಥವಾ ಸೊ ನೋಡ್ಕೊಂಡು ಹೋಗೋನು ಯಾರು ನಮಗೆ ನೆಗೆಟಿವ್ ಮಾತಾಡಿದ್ರೆ ಅದು ಕೆಟ್ಟ ಸಿನಿಮಾ ಅನ್ಬೋದು.
ಹೌದು.
ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಹೇಳೋಕ್ಕಾಗಲ್ಲ ನಾವು, ಅವ್ರದ್ದೇ ಅವ್ರದ್ದು ಒಂದು ಇದಿರುತ್ತೆ. ಈಗ ನಾವು ಒಂದು ಸಿನಿಮಾ ನೋಡೋಕ್ಕೆ ನೂರು ರೂಪಾಯಿ ಕೊಟ್ಬಿಟ್ಟು ಸಿನಿಮಾ ನೋಡಲ್ವಾ ಅಂತ ಅನ್ಕೋತೀವಿ, ಬರೀ ನೂರು ರೂಪಾಯಿ ಬ ಕೊಟ್ಟು ಸಿನಿಮಾ ನೋಡೋದಲ್ಲ,
ಈಗ ಒಂದು ಸಿನಿಮಾ ಅಂದರೆ ಮಿನಿಮಮ್ ಒಂದು ಮುನ್ನೂರು ಮುನ್ನೂರೈವತ್ತು ರೂಪಾಯಿ
ಮುನ್ನೂರು ರೂಪಾಯಿ ಇರುತ್ತೆ. ಯಾವಾಗಲೂ ಒಂದು ಸಿನಿಮಾಗೆ ಒಬ್ಬನೇ ಅಂತೂ ಬರಲ್ಲ, ಒಂದು ಇಬ್ಬರು ಅಥವಾ ಮೂರು ಜನ ಆರುನೂರು ರೂಪಾಯಿ. ಮನೆಯಿಂದ ಹೊರಟು ಥಿಯೇಟ್ರಿಗೆ ಹೋಗೋಕ್ಕೆ ಪೆಟ್ರೋಲ್ ಖರ್ಚೆಲ್ಲ ಲೆಕ್ಕ ಹಾಕಿದ್ರು ಒಂದೂವರೆ ಸಾವಿರ ರೂಪಾಯಿ ಬೇಕೇ ಬೇಕು, ಪಾಪ್ಕಾರ್ನ್ ಎಲ್ಲ.
ಬೇಕು.
ನಾವು ಒಂದು ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡಲ್ವಾ ಅಂತ ಅನ್ನೋದು ಬೇರೆ. ಆಮೇಲೆ ಆ ಟೈಮ್ ಟೂ ಅವರ್ಸ್ ಕೊಡ್ತಾರಲ್ಲ, ಆ ಟೈಮ್ ತುಂಬ ಇಂಪಾರ್ಟೆಂಟ್.
ಹ್ಞೂ ಹೌದು. ಸೊ ಆ ಥರ ಹೇಗೆ ಬಂತು ಈ ಇಪ್ಪತ್ತೈದು ದಿನದ ಜರ್ನಿ?
ಆ ಫ್ರೈಡೇ ಆದಮೇಲೆ ನಾ ಇನ್ನೊಂದು ವಿಷಯ ಹೇಳ್ಬೇಕು.
ಹ್ಞೂ
ನಿಮ್ಮದು ಒಂದು ಅವತ್ತು ಮಾರ್ನಿಂಗು, ಸ್ಯಾಟರ್ಡೆ ಮಾರ್ನಿಂಗು ನಿಮ್ಮದು ರಿವ್ಯೂ ಬರುತ್ತೆ, ನನಗೆ ಒಬ್ಬರು ಕಳಿಸ್ಕೊಡ್ತಾರೆ, ನೋಡ್ಬಿಟ್ಟು ತುಂಬ ಖುಷಿ ಆಯಿತು.
ರಿವ್ಯೂ
ನಾನು ನಿಮ್ಮ ಸಬ್ಸ್ಕ್ರೈಬರ್ ಮೊದಲಿಂದ. ಅದು ನೋಡಿದ್ಮೇಲೆ ಆಮೇಲೆ ನೀವೇನು ಅತ್ತಿ ಅದು ನೋ ಸಿನಿಮಾ ನೋಡಿರೋ ನಿಮ್ಮ ಸ ಇಂಟರ್ವ್ಯೂ ನೋಡಿದಾಗ ಎಲ್ರಿಗೂ ಗೊತ್ತಾಗುತ್ತೆ ಅದು ಸತ್ಯ ಅಂತ.
ಹೌದು.
ಸೊ ನನಗೆ ನಿಮ್ಮ ಮೇಲೆ ಇನ್ನೂ ಜಾಸ್ತಿ ಅಭಿಮಾನ ಪ್ರೀತಿ ಬಂತು ಅವಾಗ.
ನನಗೆ ತುಂಬ ಇಷ್ಟವಾದ ಸಿನಿಮಾ ಇವರೇ.
ತುಂಬ ಜನ ನಿಮ್ಮ ಇಂಟರ್ವ್ಯೂ ನೋಡಿಕೊಂಡು ಒಂದು ತುಂಬ ಜನ ನೋಡಿದ್ದಾರೆ ಸರ್ ಸಿನಿಮಾನ.
ನನಗೆ ತುಂಬ ಇಷ್ಟವಾದ ಸಿನಿಮಾ. ಯಾಕೆ ಇಷ್ಟ ಆಯಿತು ಅಂತಂದರೆ ಆ ಇಡೀ ಸಿನಿಮಾದ ಹರಿವು ಇದೆಯಲ್ಲ, ಆ ಪಾತ್ರಗಳು ಆಗಾಗ ಬದಲಾಗುವ ರೀತಿ, ನಮ್ಮ ಒಳಗಡೆ ಒಂದು ಕುತೂಹಲದ ಕಾರಂಜಿಯನ್ನು ಚಿಮ್ಮಿಸುವ ರೀತಿ, ಮತ್ತು ಆ ಸಣ್ಣ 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 ಡೈಲಾಗ್ಸ್ಗಳು, ಆ ಪಾತ್ರಗಳು ಎಷ್ಟು ಚೆಂದ ಮಾಡಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ವಿನಯ್ ರಾಜ್ಕುಮಾರ್ ಆಯ್ತಲ್ಲ, ಅಲ್ಲಿ ಆ ಸಿಂಗ್ ಮೇಲೆ ಹೆಚ್ಚು ಜನರ ಕಣ್ಣಿತ್ತು ಸಿನಿಮಾ. ಈಗ ನಮ್ಮ ಟೀಮಿನ ಹುಡುಗರೆಲ್ಲ ಹೇಳ್ತಾಯಿದ್ರು.
ಹ್ಞೂ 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 ಮಲ್ಲಿಕ್
ಆದರೆ ಸ್ವಾತಿಷ್ಟ ಅವಳು ಎಂಥ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಮಾಡಿದಾಳೆ ಅಂದರೆ ಪ್ರತಿಯೊಂದು ಪಾತ್ರ.
ನಮ್ಮ ಸ್ವಾತಿಷ್ಠ ಮೇಡಮ್ದು ಯಾವಾಗಲೂ ಕಂಪ್ಲೇಂಟ್ ಇತ್ತು, ಸರ್ ನಂದು ಪೋಸ್ಟಲ್ಲ ನನ್ನ ಪೋಸ್ಟ್ ಇಲ್ಲ ಹಾಕ್ಸಿ ಸರ್ ಅಂತ.
ಹಾಂ,
ನಾವು ಹೇಳಿದ್ವಿ ಮೊದಲೇ, ನಮ್ಮ ಆಡಿಯನ್ಸ್ ಬಂದು ಸಿನಿಮಾ ನೋಡೋವರೆಗೂ ಹೀರೋಯಿನ್ನು mallika singh ಅಂತಲೇ ಮೈಂಡ್ ಸೆಟ್ಟಲ್ಲಿ ಬರಬೇಕು.
ಹೌದು,
ಅಲ್ಲಿ ರಿಲೀಸ್ ಆಗಿ ಈಚೆ ಬರಬೇಕಾದ್ರೆ ನೀವು ಹೀರೋಯಿನ್ನು ಅಂತ ಜನ ಫಿಕ್ಸ್ ಆಗ್ತಾರೆ. ಸೊ ತಾಳ್ಮೆಯಿಂದ ಇರಿ ಅಂತ. ಈ ಸೊ ಈಗ ಅವ್ರಿಗೆ ಅರ್ಥ ಆಗಿದೆ.
ನಾನೇ ಮೆಸೇಜ್ ಮಾಡಿದ್ದು.
ಓ ಮಾಡಿದ್ರಾ ಸರ್?
ಹೌದೌದು, ಅವರಿಗೆ ಯಾರೋ ಕಳಿಸ್ಕೊಟ್ರಂತೆ.
ಓ ಓಕೆ. ಹಾಂ
ತರ್ಟಿ ಫೈವ್ ಮಿನಿಟ್ಸಿಂದು ನಾನು ಇಷ್ಟರವರೆಗೆ ಯಾವುದೇ ವೀಡಿಯೋ ನೋಡಿಲ್ಲ, ನಿಮ್ಮದನ್ನು ಎರಡು ಸರಿ ನೋಡಿದೆ ನಾನು, ಭಾಳ ಇಷ್ಟ ಆಯಿತು ಅಂತ ಮೆಸೇಜ್ ಹಾಕಿದರು.
ಓ ಓಕೆ. ಹ್ಞೂ ಹ್ಞೂ
ಇಲ್ಲ, ನನಗೆ ಇತ್ತೀಚಿನ ದಿನಗಳಲ್ಲಿ ಅವಳ ಕಣ್ಣು ಬಹಳ ಇಷ್ಟ ಆಯಿತು ನನಗೆ. ಕಣ್ಣಿನಲ್ಲಿ ಅಭಿವ್ಯಕ್ತಿಸುವ ಪ್ರತಿಭೆ ಬಹಳ ಇಷ್ಟ ಆಯಿತು. ಆಮೇಲೆ ಅಭಿವ್ಯಕ್ತಿ ಅಭಿನಯಿಸ್ತಾ ಇದ್ದಾಳೆ ಅಂತ ಎಲ್ಲೂ ಅನಿಸ್ತಾನೆ ಇರಲಿಲ್ಲ.
ಹೌದು. ಹ್ಞೂ
ಸಹಜವಾಗಿ ಆ ಪಾತ್ರವಾಗಿ ಅಲ್ಲಿ ನಮ್ಮೆದುರು ಕಾಣಿಸ್ಕೊಳ್ತಾ ಇದ್ದರು ಸ್ವಾತಿಷ್ಠ. ನನಗೆ ಪಾ ಅದರ ಕ್ಷಣದಿಂದ ಕ್ಷಣಕ್ಕೆ ಆ ಪಾತ್ರ ಬೆಳೀತಾ ಇರುವ ರೀತಿ ತುಂಬ ಇಷ್ಟ ಆಯಿತು. ಮತ್ತು ವಿನಯ್ ಪ್ರಥಮ ಬಾರಿಗೆ ಒಬ್ಬ ಕಲಾವಿದ ಅನ್ನೋದನ್ನು ನಾನು ಒಪ್ಕೊಂಡಿದ್ದೆ.
ಹ್ಞೂ
ಇಲ್ಲಿವರೆಗೆ ಅವರ ಸಿನಿಮಾದಲ್ಲಿ ಎಲ್ಲಿಯೂ ಅವರನ್ನು ಈ ರೀತಿ ಮುರಿದು ಒಂದು ಕಟ್ಟುವ ಕೆಲಸವನ್ನು ಮಾಡಿ ಮಾಡಿರಲಿಲ್ಲ. ಆಮೇಲೆ ಹೇಗಾಯಿತು ಇಪ್ಪತ್ತೈದು ದಿನದ ಆ ಬೆಳವಣಿಗೆಗಳು ಹೇಗೆ ಆಯಿತು?
ಸೊ ಆ್ಯಕ್ಚುಲಿ ಇವತ್ತು ಫಿಫ್ತ್ ವೀಕ್ ಅಂತ ಅನ್ಕೋತೀನಿ.
ಹ್ಞೂ
ಇವತ್ತು ಸಹ ಹೌಸ್ಫುಲ್ ಆಗಿದೆ.
ಹ್ಞೂ ಹ್ಞೂ
ತುಂಬ ಕಡಿಮೆ ಸ್ಕ್ರೀನಲ್ಲಿ ಇದೆ ಇವತ್ತು ದಿನ, ಇವತ್ತು ಹೌಸ್ಫುಲ್ ಆಗಿದೆ.
ಹ್ಞೂ
ಬೇರೆ ಈ ವೀಕಲ್ಲಿ ರಿಲೀಸ್ ಆಗಿದ್ದಕ್ಕಿಂತನೂ ದೊಡ್ಡ ದೊಡ್ಡ ಸಿನಿಮಾಗಳು ರಿಲೀಸ್ ಆಗಿದೆ. ನಮ್ಮ ಮೈಸೂರಲ್ಲಿ ಆ ಒಂದು ಥಿಯೇಟ್ರಲ್ಲಿ ನಂಗೆ ಒಂದು ಮೆಸೇಜ್ ಬಂತು, ಆ ಎರಡು ಶೋಗಿಂತನೂ ನಮ್ಮದ್ರಲ್ಲಿ ಜಾಸ್ತಿ ಜನ ಫಿಲ್ ಆಗಿದ್ದಾರೆ ಅಂತ.
ಹ್ಞೂ ರಾಜ್ಯಾದ್ಯಂತ ಇದೆಯಾ?
ನಾನು ಅಷ್ಟೊಂದು ಸರ್ಚ್ ಮಾಡ್ತಾ ಇಲ್ಲ, ನನಗೆ ಎರಡೇ ಸರ್ಚ್ ಮಾಡ್ತೀನಿ, ಬ್ಯಾಂಗ್ಳೂರು ಮೈಸೂರು ಮಾತ್ರ.
ಹಾಂ ಹಾಂ ಬ್ಯಾಂಗ್ಳೂರು ಮೈಸೂರು ಹೇಗಿದೆ?
ಚೆನ್ನಾಗಿದೆ ಸರ್ ಅದು.
ಹ್ಞೂ ಹ್ಞೂ
ಟೋಟಲ್ ಒಂದು ಒಂಬತ್ತು ಸ್ಕ್ರೀನಲ್ಲಿದೆ ಮೈಸೂರು ಬ್ಯಾಂಗ್ಳೂರು ಎರಡರಿಂದನೂ.
ಇಲ್ಲಿವರೆಗಿನ ಒಬ್ಬ ನಿರ್ಮಾಪಕನ ಫಿನಾನ್ಸ್ ಸ್ಟೇಟಸ್ ಏನು? ನೀವು ಪಕ್ಕ ನಂಗೆ ಲೆಕ್ಕ ಬೇಡ, ನಿಮ್ಮ ಮಾನಸಿಕವಾಗಿ.
ಸೊ ಅಲ್ಲ, ನಾನು ಸಾಮಾನ್ಯವಾಗಿ ಸುಳ್ಳು ಹೇಳಕ್ಕೆ ಹೋಗೋದೇ ಇಲ್ಲ. ನನಗೆ ತೊಂದರೆ ಆದರೂ ನಿಜ ಹೇಳ್ತೀನಿ ಅಂತಂದ್ರಲ್ಲಿ ನಾನು ಸುಳ್ಳು ಹೇಳಲ್ಲ. ತುಂಬ ದೊಡ್ಡ ಲಾಭ ಬಂದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಅಮೆಜಾನ್ ಪ್ರೈಮಲ್ಲಿ ಒಳ್ಳೆ ವ್ಯೂಸ್ ಆದರೆ ನಾನು ಲಾಭಕ್ಕೆ ಬರ್ತೀನಿ.
ಹ್ಞೂ
ಹೇಗೆ ಅಂದರೆ ಥಿಯೇಟ್ರಿಕಲ್ಲಿ ನನಗೆ ಕೆಲವರು ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡಿದರು, ಇಷ್ಟು ಆಗಲ್ಲ ಹಾಗೆ ಹೇಗೆ ಅಂದ್ಕೊಂಡು. ಅವ್ರು ಅಂದ್ಕೊಂಡಿದ್ದೇ ಬೇರೆ, ಈಗ ಕಲೆಕ್ಟ್ ಆಗಿರೋದೇ ತುಂಬ ದೊಡ್ಡ ಅಮೌಂಟೇ ಕಲೆಕ್ಟ್ ಆಗಿದೆ ಸರ್.
ಹ್ಞೂ ಥಿಯೇಟ್ರ್ ಕಡೆಯಿಂದ ನಿಮಗಾದ ಸಮಸ್ಯೆ ಏನು?
ಸರ್ ಇಲ್ಲ, ಅದು ಸಮಸ್ಯೆ ಅಂತ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಈ ಕನ್ನಡ ಸಿನಿಮಾಗೆ ನಾನು ಮಾಲ್ಗಳನ್ನ ಧೋರಣೆ ಮಾಡಲ್ಲ. ನಾವೊಂದು ಏನೋ ಒಂದು ಸರ್ಚ್ ಮಾಡಬೇಕಾದ್ರೆ ಮಂಜುಮಲ್ ಬಾಯ್ಸು ಕೊಚ್ಚಿಲಿ ನೂರ ಅರವತ್ತೈದು ಸ್ಕ ಶೋ ಇತ್ತು ಒಂದು ಡೇಗೆ, ಬ್ಯಾಂಗ್ಳೂರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಶೋ ಇತ್ತು,
ಅಲ್ಲಿಕ್ಕಿಂತ ಜಾಸ್ತಿ.
ಅಲ್ಲಿಗಿಂತ ಜಾಸ್ತಿ ಇತ್ತು. ನಾನು ಸುನಿ ಸರ್ ಕಳಿಸ್ದೆ, ಸರ್ ನೋಡಿ ನಮ್ಮ ಕನ್ನಡ ಯಾವುದೇ ಸಿನಿಮಾನು ಬೇರೆ ರಾಜ್ಯದಲ್ಲಿ ಇಷ್ಟು ದೊಡ್ಡದಾಗಿ ಸದ್ದು ಮಾಡೋದೇ ಇಲ್ಲ. ಆದರೆ ಬೇರೆ ಎಲ್ಲ ಲ್ಯಾಂಗ್ವೇಜು ಕನ್ನಡದ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಸದ್ದು ಮಾಡೇ ಮಾಡುತ್ತೆ. ಅಲ್ಲಿ ನೂರ ಅರವತ್ತಿದೆ ನಮ್ಮ ಇದರಲ್ಲಿದೆ, ಕನ್ನಡ ಸಿನಿಮಾಗಳಿಗೆ ಶೋಗಳೇ ಇಲ್ಲ ಅಂತೀನಿ. ಅವಾಗ ಇನ್ನೊಂದು ಸರ್ ನೋಡಿ, ಅವಾಗ ಸರ್ಚ್ ಮಾಡ್ತೀನಿ, ಎಲ್ಲ ಹೌಸ್ಫುಲ್ ಅದು. ಈ ಕನ್ನಡ ಸಿನಿಮಾಗೆ ನಲ್ವತ್ತು ಜನ ಬರ್ತಾರೆ, ಅದು ಹೌಸ್ಫುಲ್ಲು ಅಂದರೆ ಒಬ್ಬ ಮಾಲವನು, ನಾನೇ ಓನರು, ನಾನು ಯಾವುದಕ್ಕೆ ಕೊಡ್ತೀನಿ ಸರ್?
ಹೌದು, ಮತ್ತು ಅವನಿಗೂ ಹೌದು.
ತಪ್ಪಿಲ್ಲ ಅವ್ರದ್ದು.
ಯಾಕೆಂದರೆ ಈಗ ನಿನ್ನೆನೇ ನಾನೊಂದು ಹೊಸ ಸಿನಿಮಾಕ್ಕೆ ಹೋಗಿದ್ದೆ, ಹದಿನೆಂಟು ಜನ ಇದ್ದರು,
ಹ್ಞೂ
ಭಾಳ ದೊಡ್ಡ ಸ್ಟಾರ್ಗಳ ಸಿನಿಮಾನೇ. ನಾನು ಹೇಳೋದು ಹದಿನೆಂಟು ಇಪ್ಪತ್ತು ಜನರಿಗೆ ಅವನು ಎಷ್ಟು ದಿನ ಸಹಿಸ್ತಾನೆ?
ಇದ್ರ ಜೊತೆಗೆ ಬರೀ ಮಾಲವ್ರದ್ದು ತಪ್ಪಲ್ಲ, ಜನರದ್ದು ತಪ್ಪು ಅಂತ ಹೇಳೋದಕ್ಕೆ ಎರಡು ಇನ್ಸಿಡೆಂಟ್ ಹೇಳ್ತೀನಿ.
ಹ್ಞೂ
ಒಂದು ನನಗಾಗಿದ್ದು, ಒಂದು ಸುನಿ ಸರ್ಗಾಗಿದ್ದು.
ಹ್ಞೂ
ಯಾರೋ ಒಬ್ರು ದೊಡ್ಡ ಸ್ಟಾರ್ ಬಂದಿರ್ತಾರೆ ಸಿನಿಮಾಗೆ, ಆವಾಗ ಸುನಿ ಸರ್ ಹೋಗಿರ್ತಾರೆ. ಒಂದು ಮಾಲ್ ಸೇ ಅವರು ಮಧ್ಯದ್ರಲ್ಲಿ ಎಲ್ಲೋ ರೆಸ್ಟ್ ರೂಮ್ಗೆ ಹೋಗಿದಾಗ ಅವ್ರು ಗೊತ್ತಿರೋರೊಬ್ರು ಪರಿಚಯ ಸಿಗ್ತಾರಂತೆ. ಸರ್ ನಿಮ್ಮ ಸಿನಿಮಾ ಬಗ್ಗೆ ಒಳ್ಳೆ ಟಾಕ್ ಇದೆ, ತುಂಬ ಖುಷಿ ಆಯಿತು ಅಂತ. ಹೌದಾ, ಮತ್ತು ಈಗ ಯಾವ ಸಿನಿಮಾ ಬಂದಿದ್ದೀರಾ? ಯಾವುದೋ ಒಂದು ಮಲಯಾಳಂ ಸಿನಿಮಾ, ಯಾವುದೋ ಒಂದು ನೇಮ್ ಹೇಳ್ತಾರೆ. ಮತ್ತು ಆ ನಮ್ದು ಒಳ್ಳೆ ಟಾಕ್ ಅಂದ್ಬಿಟ್ಟು ಆ ಸಿನಿಮಾಗೆ ಹೋಗಿದ್ದೀರಾ ಸರ್, ನಿಮ್ಮದು ಒಳ್ಳೆ ಟಾಕಿತ್ತು, ಅದು ಒಳ್ಳೆ ಟಾಕಿತ್ತು, ಫಸ್ಟ್ ಅದು ನೋಡ್ಬಿಡೋಣ ಅಂತ ಹೋದ್ವಿ ಅಂತ ಅಂದರು. ತುಂಬ ಹಟ್ ಮಾಡ್ಕೊಂಡು ಹೇಳಿದ್ರು ನನಗೆ.
ಅಂದರೆ ನಮಗೆ ಕನ್ನಡದವರಿಗೆ ಎಲ್ಲೋ ಒಂದು ಕಡೆ ಕನ್ನಡದ ಬಗ್ಗೆ ಅಭಿಮಾನ ಇದೆ, ಆದರೆ ಅಭಿಮಾನ ಅಥವಾ ನೋಡಬೇಕು ಅಂತ ಬಂದಾಗ ಫಸ್ಟ್ ಚಾಯ್ಸು ಬೇರೆ ಸಿನ್ ಭಾಷೆದ್ದು.
ಅದಕ್ಕೆ ಕೊಡ್ತಾಯಿದ್ರು. ಸೇಮ್ ಇನ್ಸಿಡೆಂಟು ಮೊನ್ನೆ ನಮ್ಮ ನಿನ್ನೆ ಸಾರಿ ನಿನ್ನೆ ನಮ್ಮ ಮೈಸೂರಲ್ಲಾಯಿತು. ನಾನು ರಂಗನಾಯಕ ಸಿನಿಮಾಗೆ ಹೋಗಿರ್ತೀನಿ, ಮಾರ್ನಿಂಗ್ ಫಸ್ಟ್ ಶೋಗೆನೆ. ಮುಗಿಸ್ಕೊಂಡು ಹೊರಗಡೆ ಬರ್ತೀನಿ. ಆವತ್ತು ಮಧ್ಯಾಹ್ನ ನಂದು ಶೋ ಇರುತ್ತೆ, ಅಂದರೆ ಒಂದು ಸರಳ ಪ್ರೇಮಕತೆ ಇರುತ್ತೆ. ನೋಡೋಣ ಸುಮ್ಮನೆ ಅಂದ್ಬಿಟ್ಟು ನಾರ್ಮಲ್ ಆಡಿಯನ್ಸ್ ಥರ ಅಲ್ಲೇ ಟಿಕೆಟ್ ಕೌಂಟ್ರ್ ಪಕ್ಕನೇ ನಿಂತಿದ್ದೆ. ಒಂದಿಬ್ಬರು ನಾರ್ಮ ಅವ್ರು ಕನ ಹಿಂದಿ ಅರ್ಥನೇ ಆಗಲ್ವೇನೋ ಆ ಥರ ಇದ್ದರು. ಇಬ್ಬರು ಬಂದರು, ಯಾವ್ಯಾವ ಸಿನಿಮಾ ಇದೆ? ಒಂದು ಸರಳ ಪ್ರೇಮಕತೆ, ಕರ್ನಾಟಕ ದಮನಕ ಮತ್ತು ಸೈತಾನು ಅಂತ ನಾಲ್ಕದು ಹೇಳಿದ್ರು.
ಹ್ಞೂ
ಯಾವ್ದು ಆಪ್ಷನ್? ಅವರು ಅಪ್ಪಟ ಕನ್ನಡಿಗರು, ಕರ್ನಾಟಕ ದಮನಕ ಈಗ ರಿಲೀಸ್ ಆಗಿದೆ ಅದನ್ನು ತೊಗೋತಾರೆ ಅಂದ್ಕೊಂಡ್ರೆ ಸೈತಾನ್ ಕೊಡಿ ಅಂತ ಅಂದರು.
ಹ್ಞೂ ಸೈತಾನ್
ಫುಲ್ ಶಾಕ್ ಆಯಿತು ನನಗೆ, ಎಲ್ಲಿ ಹೋಗ್ತಾ ಇದ್ದೀವಿ ನಾವು?
ಕನ್ನಡದ ತುಂಬ ಕನ್ನಡದ್ದೇ ಸೈತಾನ್ಗಳು.
ನನಗಾಗಿದ್ದ ಅನುಭವ ಇದು.
Correct correct.
ತುಂಬ ದಿಗ್ಭ್ರಮೆ ಆಗೋದೆ ನಾನು. ನಾನು ಎಕ್ಸ್ಪೆಕ್ಟ್ ಮಾಡಿದೆ ಅಲ್ಲಿ ಆಲ್ಮೋಸ್ಟ್ ಬಂದಿರೋರು ನಂದು ಒಂದು ಹತ್ತರಲ್ಲಿ ಐದು ಜನ ನಾಲ್ಕು ಜನ ನನ್ನ ತೊಗೊಂಡ್ರೆ ಆರು ಜನ ಕನ್ನಡ ಧಮಾಕ ತೊಗೋತಾಯಿದ್ರು. ಬಟ್ ಈ ಇವ್ರದ್ದು
ಎಲ್ಲೋ ಒಂದು ಕಡೆ ನನಗನ್ನಿಸೋದು ಈ ಥರನೇ ಇರ್ಬೋದಾ? ಈಗ ಒಂದು ಬೇರೆ ಭಾಷೆಯ ಸಿನಿಮಾವನ್ನು ನೋಡೋದು ಒಂದು ಪ್ರೆಸ್ಟೇಜಿನ ಪ್ರಶ್ನೆ ಆಗಿದೆಯಾ?
ನೆಕ್ಸ್ಟು ಆಕ
ಕನ್ನಡ ಸಿನಿಮಾ ನೋಡಿದೆ ಅಂದರೆ ಏನಾದರೂ ಒಂಥರ ಕೀಳರಿಮೆಯ ಪ್ರಶ್ನೆನಾ? ಆ ಥರದ್ದು ಏನಾದರೂ ವರ್ಕ್ ಆಗ್ತಾ ಇದೆಯಾ?
ಮೋಸ್ಟ್
ನನಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ ಅಂದರೆ ಒಳ್ಳೆ ಒಳ್ಳೆ ಈಗ ತುಂಬ ಒಳ್ಳೊಳ್ಳೆ ಸಿನಿಮಾಗಳೇ ಬಂತು. ಈಗ ಶಾಕಾಹಾರಿ ನಾನು ಒಂದು ನೈಟ್ ಶೋಗೆ ಹೋಗ್ತೀನಿ, ನೈಟ್ ಶೋಗೆ ಹೋಗ್ತೀನಿ ಸರ್.
ತುಂಬ ಒಳ್ಳೆ ಸಿನಿಮಾ.
ನಂದು ಸಿನಿಮಾ ನಂದೇ ಬ್ಯುಸಿಲಿ ನೋಡೋಕ್ಕಾಗಿರಲ್ಲ. ಮೈಸೂರಲ್ಲಿ ಟೆನ್ ತರ್ಟಿಗೆ ಏನೋ ಒಂದು ಶೋಗೆ ಹೋಗ್ತೀನಿ. ಸೊ ನಾನು ತುಂಬ ಎಂಜಾಯ್ ಮಾಡ್ಕೊಂಡೆ. ಆವಾಗಲೂ ಅಷ್ಟೇ ತುಂಬ ಒಂದು ಹನ್ನೊಂದು ಜನ ಏನೋ ಇದ್ದರು. ಏನೂ ಮಾಡೋಕ್ಕಾಗಲ್ಲ.
ಹೌದು
ಅಲ್ಲಿ ಒಳ್ಳೆ ಸಿನಿಮಾ ಒಳ್ಳೆ ಸಿನಿಮಾ ಅಂತ ಹೇಳ್ತಾನೆ ಇರ್ತೀವಿ ಎಲ್ಲ ಸಿನಿಮಾಗೂ. ಬಟ್ಟು ನನಗೆ ಕೆಲವು ಮಾತಾಡೋಕ್ಕೆ ಬರೋಲ್ಲ. ಇನ್ನೊಂದು ಪಾಯಿಂಟ್ ಹೇಳ್ಬೇಕಿತ್ತು ಸರ್.
ಸರ್, ಈಗ ನೀವು ಥಿಯೇಟ್ರದಾಯಿತು, ಕನ್ನಡ ಸಿನಿಮಾ ಅಂತ ಬಂದಾಗ ಈಗ ಎಲ್ಲರ ತಲೆಯಲ್ಲಿರೋದು ಇನ್ನೇನು ಬಿಡಿ, ಒಂದು ತಿಂಗಳ ಹದಿನೈದು ದಿನದಲ್ಲಿ ಟಿ ವಿಯಲ್ಲಿ ಬಂದುಬಿಡುತ್ತೆ.
ಹ್ಞೂ ಹ್ಞೂ
ಈ ಟಿ ವಿಯಲ್ಲಿ ಬರೋದು ಅಷ್ಟು ಸುಲಭ ಇದೆಯಾ ಕನ್ನಡ ಸಿನಿಮಾಕ್ಕೆ? O T T, Netflix, Amazon, ಏನೇನೆಲ್ಲ ಬೇರೆ ಬೇರೆದು ಇದೆಯೋ ಇವತ್ತು, ಅದರಲ್ಲಿ ನಾವು ಬಿಡಿ, ಈಗ ನಮಗೆ ಕೆಲವನ್ನೆಲ್ಲ ನಾವು ಆಪಾದನೆ ಮಾಡ್ತಾನೇ ಇರ್ತೇವೆ, ನಾವು ನ್ಯೂಸ್ ಓರಿಯೆಂಟೆಡಾಗಿ ಮಾಡ್ತೇವೆ ಅಂತಲೇ ಇಟ್ಕೊಳ್ಳಿ. ಈಗ ನಾವು ಅದರ ಮೂಲಭೂತವಾಗಿ ಅದರ ಪರಿಹಾರದ ಮಾರ್ಗ ಹುಡುಕ್ಲಿಕ್ಕೆ ಹೋಗೋದಿಲ್ಲ, ಅಥವಾ ಆಫ್ಟರ್ ಎಫೆಕ್ಟ್ ಏನು ಅಂತ ತೋ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ನಾನು ಆ ಕೆಲಸ ಮಾಡ್ತೇನೆ. ಆದರೆ ಸಾಮಾನ್ಯವಾಗಿ ಮಾಧ್ಯಮ ಈಗ ನಿಮಗೆ ಆ ದಿಕ್ಕಿನಲ್ಲಿ ನಿಮ್ಮ ಅನುಭವ ಏನು?
ಅದು ತುಂಬ ಬ್ಯಾಡಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು ನಮಗೆ.
ಹ್ಞೂ ಅಲ್ಲಿ ಸ್ವಲ್ಪ ವಿವರಿಸಿ ಹೇಳಿ.
ಈಗ ಕಾಂಪಿಟೇಷನ್ ಇಲ್ಲ ಸರ್. ಓ ಟಿ ಟಿ ಆಗಲಿ ಟಿ ವಿ ರೈಟ್ಸ್ ಆಗಲಿ ಏನೂ ಕಾಂಪಿಟೇಷನ್ ಇಲ್ಲ. ಇರೋದು ನಾಲ್ಕೇ ಆಪ್ಷನ್ನು. ಉದಯದಲ್ಲಿ ಇರೋರು ಯಾರೂ ನಮ್ಮ ಕನ್ನಡದವರೇ ಅಲ್ಲ ಸರ್, ಎಲ್ಲ ಅವ್ರದ್ದು ಹೆಡ್ ಆಫೀಸ್ ಚೆನ್ನೈಲಿದೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ಲು ರಜನಿಕಾಂತ್ ಸಿನಿಮಾನ ಐದು ಲಕ್ಷಕ್ಕೆ ಡಬ್ ಮಾಡಿಬಿಟ್ಟು ತೊಗೋತಾರೆ. ನಮ್ಮ ಸಿನಿಮಾಗೆ ಯಾಕೆ ಒಂದು ಕೋಟಿ ಕೊಡೋಣ ಅಂತಾರೆ. ಸೊ ಅವ್ರಿಗೆ ಈಸಿ ಅದು. ಸೊ ನಾ ಅಲ್ಲಿ ನಮ್ಮ ಕನ್ನಡದವ್ರು ಇದ್ದರೆ ಇದು ಒಳ್ಳೆ ಸಿನಿಮಾ ಅಂದ್ಬಿಟ್ಟು ಒಂದು ಆಪ್ಷನ್ ಆದರೂ ಸಿಗುತ್ತೆ. ಒಂದು ಉದಯದವ್ರು ಅಲ್ಲಿ ಹೋಗ್ತಾರೆ. ಇನ್ನು ಜಿ ಫೈ ನಮ್ಮ ಮೂವಿನ ತೊಗೊಂಡು ಒಂದು ವರ್ಷ ಆದಮೇಲೆ ಪೇಮೆಂಟ್ ಕೊಡ್ತೀವಿ ಅಂತಾರೆ.
ಹ್ಞೂ ಹ್ಞೂ
ಸೊ ಅದನ್ನು ನಾವು ಮಾಡೋಕ್ಕಾಗಲ್ಲ. ಇನ್ನು ಅಮೆಜಾನ್ನಲ್ಲಿ ಹೈಬ್ರಿಡ್ ಅಂದರೆ ಹೈಬ್ರಿಡ್ ಅಂದರೆ ಫುಲ್ ಪರ್ಚೇಸ್ ಮಾಡೋದು, ಪೇಪರ್ ವ್ಯೂ ಮಾತ್ರ ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ಒನ್ ಅವರ್ ನೋಡಿದ್ರೆ ಸಿಕ್ಸ್ ರುಪೀಸ್ ಕೊಡ್ತೀವಿ. ಸೊ ಹೀಗಿದೆ. ಇನ್ನು ನೆಟ್ಫ್ಲಿಕ್ಸು ನೆಟ್ಫ್ಲಿಕ್ಸ್ ಅವರು ಕನ್ನಡ ಸಿನಿಮಾನೇ ತೊಗೊಳಲ್ವಂತೆ. ನಾನು ಸುಮ್ಮನೆ ಫಸ್ಟು ನೆಟ್ಫ್ಲಿಕ್ಸ್ ಯಾಕೆ ತೊಗೊಳಲ್ಲ, ಯಾವ್ದಾರ ಕ್ಯಾಮ್ರಾ ಅದಕ್ಕೆ ಅದೊಂದು ಮಾನದಂಡ ಇದೆಯಾ ಅವ್ರು ತೊಗೊಳೋದಕ್ಕೆ ಅಂತ ವಿಚಾರಿಸಿದಾಗ, ಇಲ್ಲ ಸರ್ ಕನ್ನಡ ಅಂದರೆ ತೊಗೊಳೋದೇ ಇಲ್ಲ ಅಂದರು ನೆಟ್ಫ್ಲಿಕ್ಸ್ ಅವರು.
ಯಾರು ನೆಟ್ಫ್ಲಿಕ್ಸು? ಎಂಥ ದುರಂಕಾರ ನೋಡಿ ಅವರಿಗೆ.
ತಕ್ಷಣ ನಾನು ಓಪನ್ ಮಾಡಿ ನೋಡ್ತೀನಿ, ಕ್ಯಾಟಗರಿಲಿ ಕನ್ನಡ ಆಪ್ಷನೇ ಇಲ್ಲ.
ಕನ್ನಡದ ಆಪ್ಷನೇ ಇಲ್ಲ.
ತೆಲುಗು, ತಮಿಳು, ಮರಾಠಿ, ಹಿಂದಿ ಇದೆಲ್ಲ ಇದೆ, ಕನ್ನಡದ ಆಪ್ಷನ್ನೇ ಇಲ್ಲ.
ಹ್ಞೂ
ನನ್ನ ತಾಯಿಗೆ ಕನ್ನಡ ಭಾಷೆಗೇ ಅಲ್ಲಿ ಜಾಗ ಇಲ್ಲ ಅಂದಮೇಲೆ ನಾನು ಯಾಕೆ ಅಂದ್ಬಿಟ್ಟು ನಾನು ಅಪ್ಲಿಕೇಶನ್ ಡಿಲೀಟೇ ಮಾಡಿದೆ.
ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಸಬ್ಸ್ಕ್ರೈಬ್ ಆಗಿರ್ತೀವಿ. ಅಲ್ಲಿ ನನ್ನ ಕನ್ನಡ ಸಿನಿಮಾನೇ ನಾನು ನೋಡೋಕ್ಕಾಗಲ್ಲ ಅಂದರೆ ಅವರು ಸಿನಿಮಾ ತೊಗೊಳ್ಳದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಕಡಿಮೆ ರೇಟ್ಗಾದರೂ ತೊಗೋತೀನಿ ಒಂದು ಆಪ್ಷನ್ ಇರಬೇಕು. ಕನ್ನಡ ಸಿನಿಮಾ ನನ್ನ ರಾಜ್ಯದಲ್ಲಿ ನಾನು ನನಗೆ ಇಲ್ಲ ಅಂದಮೇಲೆ ಯಾಕೆ ನಾನು ತೊಗೊಳ್ಳಿ ಸರ್?
ಈಗ ನಮ್ಮಲ್ಲಿ ಕನ್ನಡ ನನಗೆ ಹ್ಞೂ
ಸೊ ಇದೇ ವಿಷಯನ ನಾನು ಸುನಿ ಸರ್ ಜೊತೆ ಚರ್ಚೆ ಮಾಡ್ತೀನಿ. ಅವರು ತುಂಬ ಎಮೋಷ್ನಲ್ ಆಗಿ ಆಗಿ ಅವ್ರ ಮೊಬೈಲಲ್ಲೂ ಅಪ್ಲಿಕೇಶನ್ ಡಿಲೀಟ್ ಮಾಡ್ತೀನಿ. ಇದ್ರ ಮುಖಾಂತರ ನಾವೊಂದು ಕನ್ನಡ ಜನತೆಗೆ ಒಂದು ಪರ್ಸೆಂಟ್ ಜನ, ಬರೀ ಈಗ ಏಳು ಕೋಟಿ ಜನ ಇದ್ದೀವಿ ಅಂದರೆ ಏಳು ಲಕ್ಷ ಸಬ್ಸ್ಕ್ರೈಬರು ಡಿಲೀಟ್ ಮಾಡಿ ಸಾಕು.
ಹೇಳಿ, ನೀವು ಜನರಿಗೆ ಹೇಳಿ.
ನೀವು ಅವರು ಸಬ್ಸ್ಕ್ರೈಬು ಪುನಃ ಕ್ಯಾಟಗರಿಲಿ ಕನ್ನಡ ಅಂತ ಕೊಡೋವರೆಗೂ ಡಿಲೀಟ್ ಮಾಡಿ. ಅವ್ರು ಕೊಟ್ಟಾದಮೇಲೆ ನಾವು ಪುನಃ ಬೇಕಾದ್ರೆ ಇನ್ಸ್ಟಾಲ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಆಗೋಣ. ಈಗ ನಮ್ಮ ನಮ್ಮ ಕನ್ನಡಕ್ಕೆ ಅಲ್ಲಿ ಜಾಗ ಇಲ್ಲ ಅಂದಮೇಲೆ ಯಾಕೆ ನೋಡಬೇಕು?
ಆಮೇಲೆ ಕನ್ನಡದ
ನಿಜವಾದ ಕನ್ನಡ ಅಭಿಮಾನಿಗಳು ದಯವಿಟ್ಟು ಇದು ಮಾಡಿ, ಇದ್ರ ಮುಖಾಂತರನಾದರೂ ನಮ್ಮ ಕನ್ನಡ ಶಕ್ತಿ ಏನು ಅಂತ ತೋರ್ಸೋಣ.
I think ಕ ನೆಟ್ಫ್ಲಿಕ್ಸಿಗೆ ಅತಿ ಹೆಚ್ಚು ಭಾರತದಲ್ಲಿ ಸಬ್ಸ್ಕ್ರಿಪ್ಷನ್ ಇರುವುದು ಬೆಂಗಳೂರು ಅಂತ ನಾನು ಓದಿದ್ದೇನೆ.
ಬೆಂಗಳೂರಲ್ಲೇನೆ ಸರ್.
ಅಂದರೆ ಅವರ ದುರಹಂಕಾರದ ಮೇರೆ ಮೀರಿದೆ ಅಂತ ಅರ್ಥ. ಯಾಕೆಂದರೆ ಅತಿ ಹೆಚ್ಚು ಸಬ್ಸ್ಕ್ರಿಪ್ಷನ್ನು ಬೆಂಗಳೂರಿನವ್ರದ್ದಿದೆ, ಕರ್ನಾಟಕದಿಂದಿದೆ. ಹಾಗಾದರೆ ಕನ್ನಡದಲ್ಲಿ ಕನ್ನಡದ ಭಾಷೆ, ಕನ್ನಡದ ಸಿನಿಮಾ ಅವರಿಗೆ ಅಲ್ಲಿ ಕೆಟಗರೈಸ್ ಮಾಡುವಂಥ ಜಾಗದಲ್ಲೂ ನಮ್ಮ ಹೆಸರಿಲ್ಲ ಅಂತಾದರೆ
ನಾವು ಕೇಳ್ತಾ ಇಲ್ಲ, ಅದಕ್ಕೆ ಅವ್ರು ಕೊಡ್ತಾ ಇಲ್ಲ ಸರ್. ಈಗ ಈ ಮುಖಾಂತರನಾದರೂ ನಾವು ಕೇಳಿದ್ರೆ ನಮ್ಮ
ನಮ್ಮ ಹೀರೋಗಳು ಏನು ಮಾಡ್ತಾ ಇದ್ದಾರೆ ರೀ, ನಮ್ಮ ಸಿನಿಮಾದ ಚೇಂಬರ್ ಏನು ಮಾಡ್ತಾ ಇದೆ, ಇವರೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಈ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತೇಳಿ ದರಿದ್ರ ಬಂದಿದೆ ಕನ್ನಡ ಚಿತ್ರರಂಗಕ್ಕೆ. ಯಾಕಂತಂದರೆ ನೀವು ಹೇಳ್ದಂಗೆ ಹತ್ತು ಕೋಟಿ ಒಳಗಿನ ಸಿನಿಮಾದವನಿಗೆ ಮಾನ ಮರ್ಯಾದೆ ಇಲ್ಲ. ಹತ್ತು ಕೋಟಿ ಅಂದರೆ ಕಡಿಮೆ ಹಣವ? ಈಗ ಈ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಬಂದು ಎಲ್ಲ ನಲ್ವತ್ತು ಐವತ್ತು ಕೋಟಿ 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 ಅಂತಾರೆ. ಅವನು ಏನಾದರೂ ಸಿನಿಮಾ ಮಾಡಲಿಕ್ಕೆ ಹೋದರೆ ಮತ್ತೆ ಅವನಿಗೆ ಉರುಳೆಗತಿ, ಬದುಕುವ ಸಾಧ್ಯತೆ ಇಲ್ಲ.
ಹ್ಞೂ
ಅಷ್ಟು ದೊಡ್ಡ ಅಮೌಂಟ್ ಕಳ್ಕೊಂಡು ಎಲ್ಲಿಗೆ ಹೋಗ್ತಾನೆ ಹೇಳಿ? ಅಂದರೆ ಸಣ್ಣ ಸಣ್ಣ ಮೊತ್ತದ ಸಿನಿಮಾಗಳು ಸಂಪೂರ್ಣವಾಗಿ ಸಾಯ್ತಾ ಇದೆ.
ಹೌದು ಹೌದು ಸರ್.
ನಿಮಗೆ ಈ ಅನುಭವ ಆಗಿದೆಯಾ?
ಸ ನಮ್ಮ ಮೈಸೂರು ಪ್ರೊಡ್ಯೂಸರ್ ಒಬ್ರದ್ದು, ಅವ್ರ ಫೈನಾನ್ಸ್ ತುಂಬ ಸ್ಟ್ರಾಂಗ್ ಇದ್ದಾರೆ, ನೇಮ್ ಬೇಡ ಬೇಡ. ಸೊ ಅವ್ರ ಸಿನಿಮಾ ನಾನೇ ಹೋಗ್ತೀನಿ ಸಿನಿಮಾಯಿಂದ ಬರಬೇಕಾದ್ರೆ ಅವ್ರು ಕೇಳ್ತೀನಿ ಹೇಗಿದೆ ಆ ಸಿನಿಮಾ, ತುಂಬ ಚೆನ್ನಾಗಿದೆ. ಫ್ರೈಡೇ ರಿಲೀಸ್ ಆಗುತ್ತೆ, ಸೋಮವಾರ ಥಿಯೇಟ್ರ್ ಇರಲಿಲ್ಲ ಸರ್ ಪಾಪ.
ನೋಡಿ,
ಏನು ಮಾಡ್ಬೇಕು ಸರ್? ನೋಡ್ಕೊಂಡು ಬಂದು ಹೋಗ್ತಾ ಇರೋರು ಚೆನ್ನಾಗಿದೆ ಅಂತ ಇದ್ದಾರೆ. ಮಾಲವ್ರದ್ದು ತಪ್ಪಿರಲ್ಲ, ಅಶೋಕ್ ಜನ ಬರ್ತಾ ಇಲ್ಲ, ನನ್ಗೆ ವರ್ಕೌಟ್ ಆಗಲ್ಲ, ತೆಗ್ದಾಕ್ತೀನಿ ಅಂತ ಹೇಳ್ತಾರೆ. ಸೊ ಇನ್ನೊಂದು ಸಲ ನೋಡಿ, ಈಗ ಐವತ್ತೇಳು ಸಿನಿಮಾ ಮಾಡಿದ್ದಾರೆ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅದರಲ್ಲಿ ಐವತ್ತು ಜನ ಪ್ರೊಡ್ಯೂಸರ್ಸು ಈ ಜನ್ಮದಲ್ಲಿ ಇನ್ನೊಂದು ಸಲ ಕನ್ನಡ ಸಿನಿಮಾನ ಪ್ರೊಡ್ಯೂಸ್ ಮಾಡೋಕ್ಕೆ ಖಂಡಿತವಾಗ್ಲೂ ಒಪ್ಪಲ್ಲ ಸರ್.
ಆ ಬದಿಗೆ ತಲೆ ಹಾಕೇ ಮಲಗಲಿಲ್ಲ ಅವರು,
ಖಂಡಿತವಾಗ್ಲೂ ಒಪ್ಪಲ್ಲ. ಇನ್ನೊಂದು ಏಳು ಜನ ಮಾಡ್ಬೋದೇನೋ, ಬಟ್ ಇನ್ನು ಐವತ್ತು ಜನ ಪ್ರೊಡ್ಯೂಸರ್ನ ಕನ್ನಡ ಚಿತ್ರರಂಗ ಕಳ್ಕೊತು. ಹಿಂಗೆ ಪ್ರತಿ ಮೂರು ತಿಂಗಳಿಗೂ ಒಂದಷ್ಟು ಪ್ರೊಡ್ಯೂಸರ್ನ ಸಿಗದೆ ಹೋಗ್ತಾ ಇದ್ರೆ ನಾಳೆ ದಿನ ಏನಾಗುತ್ತೆ ಅಂತ ಥಿಂಕ್ ಸಾಯೋ ಸ್ಟೇಜಿಗೆ ಬರುತ್ತೆ ಕನ್ನಡ ಚಿತ್ರರಂಗ.
ಖಂಡಿತ.